ಮೈಸೂರಿನ ಒಂದು ಹಳೆ ಮನೆ. ಅಲ್ಲಿ ವಾಸ ಮಾಡ್ತಿದ್ದು ಚೆನ್ನಮ್ಮ ಅಜ್ಜಿ. ಅವರ ಜೊತೆಗೆ ಆಟವಾಡೋಕೆ, ಕತೆ ಕೇಳೋಕೆ ಬರ್ತಾ ಇರುತ್ತೆ ಅವಳ ಮೊಮ್ಮಗಳು ಲಾವಣ್ಯ, ಹತ್ತು ವರ್ಷದ ಚಿನ್ನಿ. ಪ್ರತಿ ಸಂಜೆ ಅಜ್ಜಿ ತಂಬಾಕು ಚೆದುರಿಸುತ್ತಾ, ಲಾವಣ್ಯ ಕೂದಲಲ್ಲಿ ಗುಲಾಬಿ ಹೂ ತೂಗುಸುತ್ತಾ ಕುಳಿತುಕೊಳ್ಳುತ್ತಾ. ಅಜ್ಜಿ ಹೇಳ್ತಾ ಇತ್ತರು, ನಮ್ಮ ಕಾಲದಲ್ಲಿ ಹೆಂಗಸರು ಕುಂಜಿ ಕಟ್ಟಿದ್ರು ಕಣ್ಮಣಿ. ಪಂಚೆ ತೊಟ್ಟು ಕುಂಕುಮ ಹಾಕ್ಕೊಂಡು ದೇವರಿಗೋಸ್ಕರ ಹಾಡು ಹಾಡಿದ್ರು. ಅದನ್ನ ಕೇಳಿ ಲಾವಣ್ಯ ಕೇಳ್ತಾಳೆ, ನಾನು ಕೂಡ ಅನ್ನಪೂರ್ಣೆಯ ಹೋಳಿಗೆ ತಿನ್ಬೇಕು ಅಜ್ಜಿ. ಹಬ್ಬ ಬಂದಾಗ ಅಜ್ಜಿ ಬಾಳೆದಿಂಡೆಯಲ್ಲಿ ಊಟ ಹಾಯಿಸುತ್ತಾಳೆ, ಹೋಳಿಗೆ, ಬಾಯಲಿನ ಸಾರು ಮತ್ತು ತಮ್ಮೆಹಣ್ಣಿನ ಪಾಯಸ. ಊಟ ಆದ್ಮೇಲೆ ಅವರು ಜೊತೆಯಾಗಿ ಅಜ್ಜಿಯ ಹಳೆಯ ಆಲ್ಬಮ್ ನೋಡ್ತಾರೆ. ಒಂದು ದಿನ ಲಾವಣ್ಯ ಹೇಳ್ತಾಳೆ, ನಾನು ದೊಡ್ಡವಳಾದ್ಮೇಲೆ ನಿನ್ನ ತಾನೇ ನೋಡಿಕೊಳ್ಳುತ್ತೀನಿ ಅಜ್ಜಿ. ಅಜ್ಜಿ ನಗ್ತಾ ತಲೆಯ ಹಾಸ್ತಾಳೆ. ಆ ಹೊತ್ತಲ್ಲಿ ಪ್ರೀತಿ, ಸಂಸ್ಕೃತಿ ಮತ್ತು ಪೀಳಿಗೆಗಳ ಬಂಧನ ಎಷ್ಟು ಅಮೂಲ್ಯವೋ ಅನ್ನೋದು ಸ್ಪಷ್ಟವಾಗುತ್ತದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ ಗೈಸ್. ಹೊಸದಾಗಿ ಕ್ರಿಯೇಟ್ ಮಾಡಿದ್ದೀನಿ.